ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮೂರು ನಮ್ಮ ಕೆರೆ ಯೋಜನೆಯಿಂದ ಕೆರೆಗಳ ಅಭಿವೃದ್ಧಿಯಾಗಿ ಪರಿಸರದ ಅಂತರ್ಜಲ ವೃದ್ಧಿಯಾಗುತ್ತಿದ್ದು, ಸರ್ಕಾರ ಮಾಡಬೇಕಾದ ಕೆಲಸವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ನಿರ್ವಹಣೆ ಮಾಡುತ್ತಿದ್ದು, ನೀರಿನ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಎಂದು ಶಾಸಕ ಎಚ್ ಕೆ ಸುರೇಶ್ ಶ್ಲಾಘನೆ ವ್ಯಕ್ತಪಡಿಸಿದರು.
ಡಾಕ್ಟರ್ ಹೇಮಾವತಿ ವಿ ಹೆಗ್ಡೆ ಅವರ ಮಾರ್ಗದರ್ಶನದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ತಾಲೂಕಿನ ನಾರಾಯಣಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಗಡ ಗ್ರಾಮದ ಕಾರೆಹಳ್ಳಿ ಕಟ್ಟೆಕೆರೆ ಅಭಿವೃದ್ಧಿ ಸಮಿತಿ ಮತ್ತು ಕರಗಡ ಗ್ರಾಮಸ್ಥರ ಸಹಕಾರದೊಂದಿಗೆ ನಮ್ಮೂರು ನಮ್ಮ ಕೆರೆ ಯೋಜನೆಯಡಿ 684ನೇ ಕೆರೆ ನಾಮಫಲಕ ಅನಾವರಣ ಹಾಗೂ ಕೆರೆ ಹಸ್ತಾಂತರ ಮತ್ತು ಬಾಗಿನ ಅರ್ಪಿಸಿ ಮಾತನಾಡಿದರು. ಧರ್ಮಸ್ಥಳ ಕ್ಷೇತ್ರದ ಅನೇಕ ಕಾರ್ಯಕ್ರಮಗಳಲ್ಲಿ ಕೆರೆ ಅಭಿವೃದ್ಧಿ ಅತ್ಯಂತ ಪ್ರಮುಖವಾದದ್ದು. ಕೃಷಿ, ಮನುಷ್ಯರು ಹಾಗೂ ಪ್ರಾಣಿ ಪಕ್ಷಿಗಳಿಗೆ ನೀರು ಅತಿ ಅಗತ್ಯ. ಇದಕ್ಕಾಗಿ ಜೀವಜಲ ಉಳಿಸುವೆಡೆಗೆ ಕೆರೆ ಪುನಶ್ಚೇತನ ಕಾರ್ಯವನ್ನು ಕೈಗೊಂಡಿದೆ. ಮನುಷ್ಯನಿಗೆ ಮುಖ್ಯವಾಗಿ ದಣಿವಾದಾಗ ನೀರು, ಹೊಟ್ಟೆ ಹಸಿವಾದಾಗ ಆಹಾರ ಬೇಕು. ಆಹಾರಕ್ಕೆ ಅನೇಕ ದಾರಿಗಳಿವೆ, ಆದರೆ ನೀರಿಗೆ ನೈಸರ್ಗಿಕವಾಗಿ ಬದಲಿ ದಾರಿ ಇಲ್ಲ. ಕೆರೆಯನ್ನು ಸಂರಕ್ಷಿಸಿದಲ್ಲಿ ಗಂಗೆಯನ್ನು ರಕ್ಷಿಸಿದಂತೆ. ಹಾಗಾಗಿ ಪುನಶ್ಚೇತನಗೊಳಿಸಿದ ಕೆರೆಯ ಆರೋಗ್ಯ ಹಾಗೂ ಶುಚಿತ್ವ ಕಾಯ್ದುಕೊಳ್ಳುವುದು ಸಮಿತಿ ಸದಸ್ಯರ ಹೊಣೆಯಾಗಿದೆ ಎಂದರು.
ಇಲ್ಲಿ ಒಂದು ಕೆಲಸದಲ್ಲಿ ಎರಡು ಅನುಕೂಲಗಳು, ಫಲವತ್ತಾದಂಥ ನೈಸರ್ಗಿಕಂತಹ ಗೊಬ್ಬರದ ಮಣ್ಣನ್ನು ಕೊಡ್ತಕ್ಕಂಥದ್ದು ಒಂದು ಕಡೆ ಆದರೆ, ಒಂದು ಕಡೆ ಈ ಭಾಗದಲ್ಲಿ ಸುಮಾರು 7 ಎಕರೆದಲ್ಲಿ ನೀರು ಪರಿಶುದ್ಧವಾದಂಥ ನೀರು ಇರ್ತಕ್ಕಂಥದ್ದು. ಇದರಿಂದ ಹೊಲಗಳಿಗೆ ನೀರು, ದನಕರುಗಳಿಗೆ ಇರುತ್ತೆ. ಅದರಲ್ಲಿ ಬೆಳೆ ಆಗೋ ರೀತಿಯಲ್ಲಿ ಒಂದು ಸಮಾಜಮುಖಿ ಕೆಲಸ, ಸರ್ಕಾರ ಯಾವ ಕೆಲಸವನ್ನು ಮಾಡಲಿಕ್ಕಾಗಲ್ಲ ಅಂಥ ಕೆಲಸವನ್ನು ಇವತ್ತು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸೇವಾ ಸಮಿತಿಯವರು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆ ಸಲ್ಲಿಸುವ ಮುಖಾಂತರ, ಈ ಥರ ಕೆಲಸಗಳಿಂದ ಮಾತ್ರ ಸಾಧ್ಯ ಸಮಾಜವನ್ನು ಕಟ್ಟಲಿಕ್ಕೆ, ಕಟ್ಟ ಕಡೆಯನ್ನು ಬಡವನ್ನ ತಲುಪಲಿಕ್ಕೆ, ಸಮಾಜಮುಖಿಯಾದಂಥ ಕೆಲಸ ಮಾಡಲಿಕ್ಕೆ. ಇದು ಹಸಿದವನಿಗೆ ಅನ್ನ, ದಣಿದವನಿಗೆ ನೀರು. ಅಂದರೆ ನಮ್ಮ ಜಮೀನುಗಳು, ನಮ್ಮ ದನಕರುಗಳು ಎಲ್ಲ ದಣಿದಿರ್ತವೆ, ಅದಕ್ಕೆ ನೀರು ಕೊಡ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ದಣದಂಥ ಹಸಿದಂಥ ಇದಕ್ಕೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಮಮತಾ ಹರೀಶ್ ರಾವ್ ಮಾತನಾಡಿ, 16 ಲಕ್ಷ ರು ವೆಚ್ಚದಲ್ಲಿ ಈ ಕೆರೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಚಿಕ್ಕಮಗಳೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಸುಂದರವಾದ ಕೆರೆ ನಿರ್ಮಾಣವಾಗಿದ್ದು, ಇದಕ್ಕೆ ವಾಕಿಂಗ್ ಪಾತ್ ನಿರ್ಮಿಸಿ ಉದ್ಯಾನವನ ಮಾದರಿ ಮಾಡಿದರೆ ಪ್ರವಾಸಿಗರು ತಮ್ಮ ವಾಹನಗಳನ್ನು ನಿಲ್ಲಿಸಿ ಇದರ ಸೌಂದರ್ಯವನ್ನು ಸವಿದು ಮುಂದುವರಿಯುತ್ತಾರೆ ಎಂದರು. ಈ ನಿಟ್ಟಿನಲ್ಲಿ ಶಾಸಕರು ಪ್ರವಾಸಿ ಸ್ಥಳವನ್ನಾಗಿ ಮಾಡಲು ಮುಂದಾಗಬೇಕು ಎಂದು ಮನವಿ ಮಾಡಿದರು. ಊರಿನ ಕೆರೆಗಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುತ್ತಿದೆ. ಪಂಚಾಯಿತಿಯಲ್ಲಿ ಸಾಕಷ್ಟು ಅನುದಾನವಿರದಿದ್ದರೆ ಇಂತಹ ಕೆರೆಗಳ ಅಭಿವೃದ್ಧಿ ಆಗುವುದೇ ಇಲ್ಲ. ಈ ಕಾರಣ ಗ್ರಾಮ ಪಂಚಾಯಿತಿಗಳ ಜೊತೆಗೆ ಕೈಜೋಡಿಸುವ ನಾವು ಊರ ಕೆರೆಗಳನ್ನು ಪುನಶ್ಚೇತನಗೊಳಿಸುತ್ತಿದ್ದೇವೆ ಎಂದರು.
ಸಂಜೆ ಹೊತ್ತಿಗೆ ಬಂದು ಇಲ್ಲಿ ಎಲ್ಲರೂ ಟೂರಿಸ್ಟ್ಗಳು ಪಾಸ್ ಆಗ್ತಾರೆ. ಸಂಜೆ ಹೊತ್ತು ಸ್ವಲ್ಪ ಇಲ್ಲಿ ನಿಂತು ರಿಲ್ಯಾಕ್ಸ್ ರೀತಿಯಲ್ಲಿ ಪಡಿಸಬಹುದು ಹೇಳುವ ಇದೆ. ಹಾಗಾಗಿ ಅವಕಾಶವನ್ನು ಯಾಕಂದ್ರೆ ಎಲ್ಲರಿಗೂ ಗೊತ್ತಿದ್ರ ಬಗ್ಗೆ. ಸೊ ಮತ್ತು ಒಂದು ಯಾತ್ರಾ ಸ್ಥಳ ಅಥವಾ ಒಂದು ಸ್ಥಳ.
ಈ ಸಂದರ್ಭದಲ್ಲಿ ಗ್ರಾಮೀಣಾಭಿವೃದ್ಧಿಯ ಯೋಜನಾಧಿಕಾರಿ ಚಂದ್ರಶೇಖರ್, ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮೋಹನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಶಿಕಲಾ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪ್ರಶಾಂತ್, ಪಿಡಿಒ ಸಹನಾ, ಬೆಣ್ಣೂರು ಪೂರ್ಣೇಶ್, ಮಂಜುನಾಥ್, ದೇವರಾಜ್, ಚೆನ್ನೇಗೌಡ, ತೀರ್ಥಕುಮಾರ್, ವಲಯ ಮೇಲ್ವಿಚಾರಕರು, ಕೆರೆ ಅಭಿಯಂತಕರು, ಕೃಷಿ ಮೇಲ್ವಿಚಾರಕರು ಇತರರು ಇದ್ದರು. ಗಣೇಶ್, TV 46 Malenadu news, Belur.